ನಮಸ್ಕಾರ, ಸಮತಾ ನ್ಯೂಸ್ಗೆ ಸ್ವಾಗತ. ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು, ಎಬಿಡಿ ಗ್ರೂಪ್ ಟ್ರಸ್ಟ್ನ ಅಧ್ಯಕ್ಷರು ಹಾಗೂ ಚಿಕ್ಕಬಳ್ಳಾಪುರ ಜಿಲ್ಲಾ ಕಾಂಗ್ರೆಸ್ ಸಂಯೋಜಕರಾದ ರಾಜುಗೌಡರಿಂದ ಇದ್ಲೂಡು ಗ್ರಾಮಕ್ಕೆ ಕುಡಿಯುವ ನೀರಿನ ಸಮಸ್ಯೆಗೆ ಉಚಿತವಾಗಿ ಕೊಳವೆ ಬಾವಿ ಕೊಡುಗೆ. ಚಿಕ್ಕಬಳ್ಳಾಪುರ ಜಿಲ್ಲೆ ಶಿಡ್ಲಘಟ್ಟ ತಾಲೂಕಿನ ಇದ್ಲೂಡು ಗ್ರಾಮಕ್ಕೆ ಕುಡಿಯುವ ನೀರಿನ ಸಮಸ್ಯೆ ಇರುವುದಾಗಿ ರಾಜೇಗೌಡರಿಗೆ ಇದ್ಲೂಡು ಗ್ರಾಮಸ್ಥರು ಮನವಿ ಮಾಡಿದಾಗ, ಗ್ರಾಮಸ್ಥರ ಮನವಿಗೆ ಓಗೊಟ್ಟು ರಾಜೀವ್ ಗೌಡರು ಎಬಿಡಿ ಗ್ರೂಪ್ ಟ್ರಸ್ಟ್ನ ವತಿಯಿಂದ ಉಚಿತವಾಗಿ ಕೊಳವೆ ಬಾವಿಯನ್ನು ಕೊರೆಸುವುದಕ್ಕೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ನಂತರ ಮಾತನಾಡಿದ ಅವರು, ಇಡೀ ತಾಲೂಕಿನಾದ್ಯಂತ ಯಾವ ಗ್ರಾಮಗಳಲ್ಲಿ ಕುಡಿಯುವ ನೀರಿಗೆ ಅಭಾವ ಇರ್ತದೆ, ಆ ಗ್ರಾಮಗಳಿಗೆ ಕುಡಿಯುವ ನೀರಿನ ಸಮಸ್ಯೆಗೆ ಮೊದಲು ಆದ್ಯತೆ ನೀಡಬೇಕೆಂದು ಈ ಸಂದರ್ಭದಲ್ಲಿ ಸೂಚಿಸಿದರು. ವರದಿ ಪ್ರಧಾನ ಸಂಪಾದಕರು ಅರಕೆರೆ ಮುನ್ರಾಜ್, ಸಮತಾ ನ್ಯೂಸ್, ಶಿಡ್ಲಘಟ್ಟ.
ಇದ್ಲೂರಿನಲ್ಲಿ ಸದ್ಯಕ್ಕೆ ನೀರದ್ದು ಒಂದೇ ಪ್ರಾಬ್ಲಮ್ ಆಗಿರೋದು. ಅಣ್ಣವ್ರು ಬಲ್ಕಾಲಿಕ್ಕಿ ಅವರ ಅಮೃತ ಹಸ್ತದಿಂದ ಇವತ್ತು ಪೂಜೆಯನ್ನು ನೆರವೇರಿಸ್ಕೊಟ್ಟು ನಮ್ಮ ಗ್ರಾಮಕ್ಕೆ ಒಂದು 2000 5000 ನೀರು ಬರಲಿ ಅಂತ ಹೇಳಿ ಅವ್ರನ್ನ ನಾವು ಸ್ವಾಗತವನ್ನು ಮಾಡ್ತಾ ಇದ್ದೇವೆ. ಈ ಒಂದು ಸಮಾರಂಭಕ್ಕೆ ಅವರು ಆಗಮಿಸಿ ಈ ಪೂಜೆಯನ್ನು ಸಲ್ಲಿಸಿ ನಮ್ಮ ಗ್ರಾಮಕ್ಕೆ ಒಳ್ಳೆಯ ಅಭಿವೃದ್ಧಿ ಮಾಡಲಿ ಅಂತ ಹೇಳಿ ಅವರು ನಾಲ್ಕು ಮಾತು ಮಾತಾಡ್ತಾರೆ.
ಸ್ವಂತ ದುಡ್ಡಿನಿಂದ ಹಾಕಿ, ಅವರು ಸ್ವಂತ ದುಡ್ಡಿನಿಂದ ಹಾಕಿ, ಸ್ವಂತದಿಂದ ನಮ್ಮೂರು ನೀರು ಮಾಡ್ಕೊಡ್ತಾರೆ.
ಅವರು
ಮುನೇಶ್ವಾಮಿ, ಮುನೇಶ್ವಾಮಿ.
ಸ್ವಂತ ದುಡ್ಡಿನ ಖರ್ಚಿನಿಂದ, ಕೈನಿಂದ ಖರ್ಚಿಕ್ಕಿ ಈ ಒಂದು ಬೋರ್ವೆಲ್ ಅನ್ನು ಹಾಕ್ತಾ ಇದ್ದಾರೆ. ಅವ್ರಿಗೆ ದೇವರು ಒಳ್ಳೇದು ಮಾಡಲಿ, ನಮ್ಮ ಗ್ರಾಮಕ್ಕೂ ಒಳ್ಳೇದು ಮಾಡಲಿ ಅಂತ ನಾನು ಹಾರೈಸುತ್ತೇನೆ. ಅವರು ಒಂದು ನಾಲ್ಕು ಮಾತು ಮಾತಾಡಲಿ ಅಂತ ನಾನು ಕೋರ್ತಾ ಇದ್ದೀನಿ ಸರ್.
ಎಲ್ರಿಗೂ ನಮಸ್ಕಾರ. ಇವತ್ತು ಇದ್ಲೂಡು ಗ್ರಾಮದಲ್ಲಿ ಬೋರ್ವೆಲ್ ಕೊರೆಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲ ನಮ್ಮ ಇಲ್ಲಿರುವಂಥ ವೆಂಕಟಪ್ಪಣ್ಣವರು, ನಮ್ಮ ಎಲ್ಲ ಹಿರಿಯ ಮುಖಂಡರುಗಳು, ಊರಿನ ಗ್ರಾಮಸ್ಥರು. ಇಲ್ಲೇನಾಗಿದೆ ಅಂತಂದರೆ, ಇದ್ಲೂಡಲ್ಲಿ ಮೊನ್ನೆ ಜಾತ್ರಾ ಮಹೋತ್ಸವ ನಡೀತು. ಆ ಜಾತ್ರೆಯಲ್ಲಿ ಭಾಳ ವಿಜೃಂಭಣೆಯಿಂದ ವರ್ಷ ವರ್ಷ ಭಾಳ ಸಂಭ್ರಮದಿಂದ ಸಂತೋಷದಿಂದ ಎಲ್ಲ ಹಬ್ಬನ ಆಚರಣೆ ಮಾಡ್ತಿದ್ರು. ಇಲ್ಲಿ ಪ್ರಾಬ್ಲಮ್ ಏನಪ್ಪ ಅಂತಂದರೆ, ಮೊನ್ನೆ ಹಬ್ಬಗಳಿಗೆಲ್ಲ ನಮ್ಮ ಮುಖಂಡರುಗಳ ಮನೆಗೂ ಒಂದು ಭೇಟಿ ಕೊಟ್ಟು ಎಲ್ಲರೂ ಮನೆ ಮಾತಾಡಿಸ್ತಾ ಇರ್ಬೇಕಾದ್ರೆ ಇಲ್ಲಿ ನೀರ್ದು ತುಂಬ ತೊಂದರೆ ಆಗ್ಬಿಟ್ಟಿದೆ. ಇಲ್ಲಿ ಕುಡಿಯೋ ನೀರುಗಳಿಗೆ 2 ದಿನ 3 ದಿನ ಆದ್ರೂ ನಮ್ಗೆ ನೀರುಗಳು ಸಿಗ್ತಾ ಇಲ್ಲ. ಟ್ಯಾಂಕರ್ಗಳಲ್ಲಿ ನೀರುಗಳು ತೊಗೊಂಬಂದು ಕುಡಿಯೋ ನೀರಿಗೆ ಉಪಯೋಗಿಸ್ಬೇಕು. ಇಷ್ಟೆಲ್ಲ ತೊಂದರೆಗಳಾಗ್ಬಿಟ್ಟಿದೆ, ನೀರಿಗೆ ತುಂಬ ತೊಂದರೆ ಇದೆ ಅಂತಂದರು. ನಾನು ಕೇಳಿದೆ, ಯಾಕೆ ಇವಾಗ ನೀರ್ದು ಇಷ್ಟು ತೊಂದರೆ ಆಗಿದೆಯಲ್ಲ, ಯಾಕೆ ಇವಾಗಿರುವಂಥ ನಮ್ಮ MLA ಅವರು ಇಲ್ಲ ಮಾಡಿಸ್ಕೊಡ್ಬೋದಾಗಿತ್ತಲ್ಲ, ಮಾಡಲಿಲ್ವ ಅಂತಂದ್ರೆ ಹಿಂದೆ ಯಾವಾಗ ಒಂದು ಸರಿ ಹಾಕಿದ್ರು, ಅದು ಕೂಡ ಫೇಲ್ ಆಯಿತು. ಇಲ್ಲಿ ನೀರಿಗೆ ಯಾರು ಇಲ್ಲಿ ಬಗೆಹರಿಸ್ತಾ ಇಲ್ಲ. ನೀರು ಬಗೆಹರಿಸುವಂಥ ಕೆಲಸ ತುಂಬ ಕಷ್ಟ ಆಗಿದೆ ನಮಗೆ. ಊರು ಎಲ್ಲರೂ ಬಾಯಲ್ಲೂ ಸುಮಾರು ನಮ್ಮಲ್ಲಿ ಇಲ್ಲಿದ್ದಂಥ 10 ಮುಖಂಡರುಗಳಲ್ಲಿ ಮಾತಾಡಿದ್ರು, ಅಪ್ಪ ನಮಗೊಂದು ಊರಿಗೆ ಒಂದು ನೀರು ವ್ಯವಸ್ಥೆ ಮಾಡಿಸ್ಕೊಟ್ಬಿಟ್ರೆ ತುಂಬ ಒಂದು ಪುಣ್ಯದ ಕೆಲಸ ಆಗ್ತದೆ, ತುಂಬ ನೀರು ತುಂಬ ಅಭಾವ ಇದೆ ಅಂತಂದರು. ಅವತ್ತು ಹೋದ ವಾರನ, ಇನ್ನೂ ಒಂದು ವಾರನೂ ಆಗಿರ್ಬೋದು ಅಷ್ಟೇ, ಒಂದು ವಾರ ಆಯ್ತು ಆ ಜಾತ್ರೆ ಕಳೆದು, ವಾರ ಆಯಿತು.
ಒಂದು ವಾರ ವಾರ ಆಯ್ತು.
ಜಾತ್ರೆ ದಿನ ಬಂದಾಗ ಅಣ್ಣವ್ರು ಎಲ್ಲರೂ, ನಮ್ಮ ವೆಂಕಟಪ್ಪ ಅಣ್ಣು ಎಲ್ಲ ನಮ್ಮ ಮುಖಂಡರುಗಳು ಎಲ್ಲರೂ ಅಣ್ಣ ಹಿಂಗಿದೆ ಏನೋ ಒಂದು ವ್ಯವಸ್ಥೆ ಮಾಡ್ರಿ ಅಂತಂದ್ರು. ಆಯ್ತು ಅಣ್ಣ ಕೇಳೋಣ, ಅಧಿಕಾರಿಗಳ ಹತ್ರ ಏನೋ ಆಗಂಗಿದ್ರೆ ಅವಕಾಶ ಮಾಡೋಣ, ಆಗಲಿಲ್ಲ ಅಂದರೆ ನಾನೇ ಸ್ವಂತ ಹಾಕ್ಸ್ಕೊಡ್ತೀನಿ ಅಂತ ಒಂದು ಅವತ್ತು ಮಾತು ಹೇಳಿದೆ. ಆವಾಗ ಹೋದ ವಾರನೇ ಅಂದ್ಕೊಂಡಿದ್ದು ನಾವು, ನೋಡು ಭಗವಂತ ಇವಾಗ ಆವಾಗಲೇ ಕಲ್ಪಿಸ್ಕೊಟ್ರು. ಯಾಕಂದರೆ ಕುಡಿಯೋ ನೀರು ಮುಖ್ಯವಾಗಿ ಬೇಕಾಗಿರೋದೇನಂತಂದರೆ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದಾದ್ಯಂತ ಈಗ ಇವತ್ತು ಇದ್ಲೂಡು ಇಡೀ ಶಿಡ್ಲಘಟ್ಟ ಟೌನ್ಗಳಲ್ಲಿರ್ಬೋದು, ಹಳ್ಳಿಗಳ ಕಡೆನೂ ಅಷ್ಟೇ ಇವಾಗಲೇ ನೀರಿನ ಅಭಾವ ತುಂಬ ಪ್ರಾರಂಭ ಆಗ್ಬಿಟ್ಟಿದೆ. ಯಾಕಂದರೆ ದಿನಾಗಲೂ ನನಗೆ ಒಂದು 100 ಕಾಲು ಹೇಳ್ತಾರೆ, ಅಣ್ಣ ಕುಡಿಯೋ ನೀರುಗಳು ಭಾರಿ ತೊಂದರೆ ಆಗ್ಬಿಟ್ಟೈತೆ ಅಂತ. ಬೇಕು ಅಂತಂದರೆ ಜೀವನಕ್ಕೆ ಅಟ್ಲೀಸ್ಟ್ ಊಟ ಒಂದೊತ್ತು ಊಟ ಇಲ್ಲ ಅಂದ್ರೇನು ಬೇಕಾದ್ರೆ ಜೀವನ ಮಾಡ್ಬೋದೇನೋ, ಕುಡಿಯೋಕೆ ನೀರಿಲ್ಲ ಅಂತಂದರೆ ಜೀವನ ಮಾಡೋಕ್ಕಾಗಲ್ಲ. ಅದು ಕುಡಿಯೋ ನೀರಿಗೆ ತುಂಬ ತೊಂದರೆ ಇರೋದ್ರಿಂದ ಆಯ್ತಣ್ಣ ಮಾಡಿಸೋಣ ಅಂತ ಹೇಳ್ಬಿಟ್ಟು ಇವತ್ತು ತೀರ್ಮಾನ ಮಾಡಿ ಇವತ್ತು ಬೋರ್ವೆಲ್ ರಿಗ್ಗು ಕೂಡ ಕರೆಸಿದ್ದೀವಿ. ಇವತ್ತು ಎಲ್ಲರೂ ಕೂಡ ಆ ಬಾಯ್ಕೊಂಡ ಗಂಗಮ್ಮನಿಗೂ ಕೂಡ ಹರಕೆ ಇಟ್ಕೊಂಡು ಅಮ್ಮ ತಾಯಿ ಒಳ್ಳೆ ನೀರು ಸಿಕ್ಕಂಗೆ ಮಾಡಲಿ ಅಂತೇಳಿ ಎಲ್ಲ ಪೂಜೆ ಮಾಡಿದ್ವಿ. ಇವತ್ತು ಆಂಜನೇಯನ ದೇವಸ್ಥಾನದಲ್ಲಿ, ಶ್ರೀಕೃಷ್ಣ ಸ್ವಾಮಿ ದೇವಸ್ಥಾನದಲ್ಲಿ, ಚೆನ್ನಕೇಶವ ಸ್ವಾಮಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಇವತ್ತು ವೇಣುಗೋಪಾಲ ಸ್ವಾಮಿ ಎಲ್ಲ ಊರಿನ ಮುಖಂಡರೆಲ್ಲ ಸೇರಿಸಿ ಇವತ್ತು ಪೂಜೆ ಮಾಡಿದ್ದೀವಿ.
ಚೆನ್ನಕೇಶವ ವೇಣುಗೋಪಾಲ ಸ್ವಾಮಿ.
ಒಳ್ಳೆ ನೀರು ಸಿಕ್ಕಲಿ, ನೀರು ಸಿಕ್ಕಿ ಇಲ್ಲಿರುವಂಥ ನೀರಿನ ಸಮಸ್ಯೆ ಏನಿದೆ ನೀರಿನ ಸಮಸ್ಯೆ ಬಗೆಹರಿಸೋಂಗಾಗಲಿ. ಆ ಭಗವಂತ ಎಲ್ಲ ಇಲ್ಲಿರುವಂಥ ಎಲ್ಲರ ಮುಖದಲ್ಲೂ ಒಂದು ಒಳ್ಳೆ ನಗು ಮುಖ ಸಿಕ್ಕುವಂಗಾಗಲಿ, ಒಳ್ಳೆ ನೀರು ಸಿಕ್ಕಿ ಆ ನೀರಿನ ತೊಂದರೆ ಇವತ್ತಿಗೆ ನಿವಾರಣೆ ಆಗಲಿ, ನೀರು ಒಳ್ಳೆ ನೀರು ಸಿಕ್ಕಿ ಅಂತ ಹೇಳ್ಬಿಟ್ಟು ಒಂದು ಸಂದರ್ಭದಲ್ಲಿ ಪೂಜೆ ಮಾಡ್ತಾ ಎಲ್ಲ ನಮ್ಮ ಮುಖಂಡರುಗಳು ಒಟ್ಟಿಗೆ ಇವತ್ತು ಪೂರ್ಣ ಪ್ರಾರಂಭ ಮಾಡ್ತಿದ್ದೀವಿ. ಇದೇ ರೀತಿ ನಾನು ಹೇಳೋದೇನೆಂದರೆ ಅಧಿಕಾರಿಗಳಿರ್ಬೋದು, ಇಲ್ಲಲ್ಲಿ ನಮ್ಮಲ್ಲಿರುವಂಥ ಇವಾಗ MLA ಅವರು ಇರ್ಬೋದು, ಅವ್ರಿಗೆ ಏನು ಬೇಕಾ ನಾವು ಕೂಡ ಜೊತೆ ಸಹಕಾರ ಕೊಡ್ತೀವಿ. ಮೊದಲನೇದಾಗಿ ಆದ್ಯತೆ ಏನಂತಂದರೆ ಕುಡಿಯೋ ನೀರಿನ ತೊಂದರೆ ನಮ್ಮ ತಾಲೂಕಿನಾದ್ಯಂತ ಎಲ್ಲೆಲ್ಲಿ ಸಮಸ್ಯೆಗಳಿದೆ ಆ ಸಮಸ್ಯೆಗಳಿರುವಂಥ ಕುಡಿಯೋ ನೀರಿನ ಬವಣೆಯನ್ನು ಫಸ್ಟು ನೀಗಿಸ್ಬೇಕು. ಅದರ ಬಗ್ಗೆ ಎಲ್ಲ ಕಡೆ ಕೂಡ ಕಣ್ಣಾಯಿಸಿ ಮೊದಲನೇ ಆದ್ಯತೆ ಅದು ಕೊಡಬೇಕು. ಈಗಾಗಲೇ ನಾನು ಕೇಳ್ಪಟ್ಟಂಗೆ ಏನೋ 180 ಕೋಟಿ ಅನುದಾನ ಬಂದಿದೆ, ತಂದಿದ್ದಾರೆ ಅಂತ ಏನೋ ಹೇಳ್ತಿದ್ರು. ಅದರಲ್ಲಿ ಕುಡಿಯೋ ನೀರಿಗೆ ಭಾಳ ತೊಂದರೆ ಇರೋದ್ರಿಂದ ಮೊದಲನೇದಾಗಿ ಅದಕ್ಕೆ ಯೂಸ್ ಮಾಡಬೇಕು. ಯಾಕಂದರೆ ಈಗಾಗಲೇ ಮೋಸ್ಟ್ಲಿ ಅನುದಾನ ಇದೆ ಅಂತ ಏನೋ ಕೇಳ್ಪಟ್ಟೆ ಮೊನ್ನೆ ಇದರಲ್ಲಿ ಒಂದು ಕಾರ್ಯಕ್ರಮದಲ್ಲಿ. ಅಷ್ಟೆಲ್ಲ ಇದ್ದರೂ ಕೂಡ ಈಗ ಬೋರ್ವೆಲ್ಗಳು ಕೊರೆಸೋದಕ್ಕೆ ತೊಂದರೆ, ಯಾವುದೇ ಕಾರಣ ತೊಂದರೆ ಇಲ್ಲದೆ ಮೊದಲನೇ ಆದ್ಯತೆ ಅದು ಕೊಡಬೇಕು ಅಂತ ಮತ್ತೊಮ್ಮೆ ನಾನು ಹೇಳ್ತಾ ಎಲ್ರಿಗೂ ಒಳ್ಳೆಯದಾಗಲಿ, ಧನ್ಯವಾದಗಳು.